ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಇವತ್ತಿನ ನೇತೃತ್ವದಲ್ಲಿ ಇವತ್ತು ಗೋಕಾಕ್ ಅಬಕಾರಿ ಇಲಾಖೆಯವರಿಗೆ ಇಲ್ಲಿ ಪ್ರತಿಭಟನೆ ಮಾಡಿ ಯಾಕಪ್ಪ ಅಂತಂದ್ರೆ ಇವತ್ತು ಮುಡ್ಲಗಿ ತಾಲೂಕು ಹಾಗೂ ಗೋಕಾಕ್ ತಾಲೂಕಿನ ಪ್ರತಿ ಒಂದು ಹಳ್ಳಿಗಳಲ್ಲಿ ಮದ್ಯ ಮಾರಾಟವನ್ನು ಬಾಳ್ ಮಾಡ್ತಾ ಇದಾರೆ ಅದಕ್ಕೋಸ್ಕರ ಈಗ ತೊಡೆ ಹೆಣ್ಣು ಮಕ್ಕಳು ಬೀದಿ ಬೀದಿಗೆ ಬಂದಿದ್ದಾರೆ ಈಗ ಯಾಕಂದ್ರೆ ಬಂಗಾರ ಮಾರೋದು ಈ ತರ ಎಲ್ಲಾ ಬಹಳ ಸಮಸ್ಯೆ ಆಗ್ತಾ ಇದೆ ಅದಕ್ಕೋಸ್ಕರ ಇವ್ರಿಗೆ ನಾವು ಹದಿನಾರನೇ ತಾರೀಕು ಮಠ ಅಬ್ಕಾರಿ ಅವರಿಗೆ ಗಡು ಕೊಡ್ತಾ ಇದ್ದೀವಿ ಅಕಸ್ಮಾತ್ ಆಗಿ ಹದಿನಾರನೇ ತಾರೀಕು ಒಳಗಾಗಿ ಎಲ್ಲಾ ಹಳ್ಳಿಗಳಲ್ಲಿ ಏನಾರು ಬಂದ್ ಆಗ್ಲಿಲ್ಪ ಈ ಸೆರೆ ಬಂದ್ ಆಗ್ಲಿಲ್ಪಾ ಅಂತಂದ್ರೆ ನಾವು ಚಿಕ್ಕೋಡಿಯಲ್ಲಿ ಸಾವಿರಾರು ಕಾರ್ಯಕರ್ತರ ಕರ್ಕೊಂಡ್ ಕೇಶಿಂದ ಉಗ್ರ ಹೋರಾಟ ಮಾಡ್ತೇವ ಅಂತ ಹೇಳಿ ಇವತ್ತು ನಾವು ಕರ್ನಾಟಕ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹೇಳ್ತಾ ಇದೀವಿ ಇದು ಈ ಬಂದ್ ಆಗ್ಲಿಲ್ಲ ಅಂದ್ರೆ ಬಂದ್ ನಾವಾಗಿನ ಮುಂದೆ ನಿಂತಿದ್ದಾನೆ ಬಂದ್ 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 ಮಾಡ್ತೀವಿ ಬಿಡಂಗಿಲ್ಲ ಬೆಳಗಾವಿ ಡಿಸ್ಟಿಕ್ ದಾಗ ಸಹಿತ ನಾವು ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಮಲ್ಲಿಕಾರ್ಜುನ್ ಮೊರ್ಕುಂಬಿ ಅಂತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಇವತ್ತು ಅಬಕಾರಿ ಇಲಾಖೆಗೆ ಒಂದು ಮನವಿ ನೀಡಿದ್ವಿ ಮನವಿ ಉದ್ದೇಶ ಏನಪ್ಪಾ ಅಂತ ಅಂದ್ರ ಗೋಕಾಕ್ ತಾಲೂಕಿ ಆಗಿರ್ಬೋದು ಮುಳುಗಿ ತಾಲೂಕಿ ಒಳಗ ಅನಧಿಕೃತವಾಗಿ ಮದ್ಯ ಮಾರಾಟವನ್ನ ಹಳ್ಳಿಗಳಲ್ಲಿ ಅತಿ ಹೆಚ್ಚಾಗಿ ಮಾಡುತ್ತಿದ್ದು ಹೀಗಾಗಿ ಎಷ್ಟೋ ಇವತ್ತ ಮಹಿಳೆಯರು ಹಾಗೂ ಸದ ಕುಟುಂಬ ಸದಸ್ಯರು ಇವತ್ತ ಬೀದಿ ಪಾಲಾಗ್ತಾ ಇದ್ದಾರ ಹಾಗು ಶಾಲಾ ಪಕ್ಕದಲ್ಲಿಯೇ ಮದ್ಯ ಮಾರಾಟವನ್ನ ಮಾಡಿದ್ರು ಅಂತಂದ್ರೆ ಶಾಲಾ ಮಕ್ಕಳ ಮೇಲೂ ಪ್ರಭಾವ ಬೀರಾತೈತಿ ಹೀಗಾಗಿ ಕೂಡಲೇ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಏನಪ್ಪಾ ಒಂದ ಬೇಡಿಕೆ ಅಪ್ಪ ಅಂತಂದ್ರ ಕೂಡಲೇ ಅನಧಿಕೃತವಾಗಿ ಏನು ಹಳ್ಳಿಗಳಲ್ಲಿ ತಾಲೂಕು ಒಳಗೆ ಏನು ಏನಿವ ಮದ್ಯ ಮಾರಾಟವನ್ನು ಮಾಡ್ತಾ ಇದಾರ ಕೂಡಲೇ ತೆಗೆದುಕೊಳ್ಸ್ಬೇಕು ಒಂದ್ ವೇಳೆ ಅಂಗಡಿಗಳನ್ನ ಹಳ್ಳಿಗಳಲ್ಲಿ ಅಂಗಡಿಗಳನ್ನ ಬಂದ್ ಮಾಡದೇ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವು ಕಚೇರಿ ಮುಂದೆ ಅಳಿಯೋ ರಾತ್ರಿ ಧರಣಿಯನ್ನು ಮಾಡ್ತೇವೆ ಒಂದ್ ವೇಳೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಏನು ಕ್ರಮವನ್ನು ತೆರಳಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ಈ ಅಧಿಕಾರಿಗಳ ಮೇಲೆ ನಾವು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಅಬಕಾರಿ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರಿಗಳ ಮೇಲೆ ನಾವು ಕ್ರಮ ಜರುಗಿಸ್ತು ಅಂತ ಹೇಳಿ ಈ ಮಾಧ್ಯಮದ ಮೂಲಕ ನಾನು ತಿಳಿಪಡಿಸ್ತೀನಿ ಅಲ್ಲ ಒಂದ್ ವೇಳೆ ಇವತ್ತು ಆಗದೆ ಇದ್ದಲ್ಲಿ ಅನಧಿಕೃತವಾಗಿ ಏನು ಇವತ್ತು ಹಳ್ಳಿಗಳಲ್ಲಿ ಮದ್ಯ ಮಾರಾಟ ಮಾಡ್ತಾ ಇದಾರಲ್ಲ ಇದು ಆಗದೆ ಇದ್ದಲ್ಲಿ ನಾವು ಅಯೋರಾತ್ರಿ ಧರಣಿಯನ್ನ ಕಚೇರಿ ಮುಂದೆ ಸುಮಾರು ಎಲ್ಲಾ ನಮ್ಮ ತಾಲೂಕು ನಮ್ಮ ಸಂಘಟನೆ ಕಾರ್ಯಕರ್ತರನ್ನ ಕರೆಸಿ ನ್ಯಾಯ ಸಿಗೋರಿಗೂ ಕೂಡ ಈಗ ಕಚೇರಿ ಮುಂದೆ ಐವರ್ಥ ಧರಣಿ ಮಾಡ್ತು ಅಂತ ಹೇಳಿ ಕೆಳಕ್ ಬಯಸ್ತೀನಿ ಮಂಜುನಾಥ್ ಜಿಲ್ಲೆ ಹೇಳಿ ಕರ್ನಾಟಕ ರಕ್ಷಣಾ ಅದಕ್ಕೆ ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರು अरे तो मारता है मारो दिल रे नहीं मारती है हां फेस मारता है अब हमकडे खाली कर मारता है 80 अंदर ना विचार कर 100 है ना